ಅಯ್ಯೋ ರಾಮ, ಒಳಗಡೆ ಇರೋ ಕಲ್ಲರೆಲ್ಲ ಕಾಣ್ಬಿಡ್ತು ನನ್ಗೆ. ಅಯ್ಯೋ, ಓಕೆ, ನಮ್ಮೆಲ್ಲ ಸೋ ನೈಸ್ ಸ್ಪರ್ಧಿಗಳಿಗೆ ಬರ್ಲಿ ಚಪ್ಪಾಳೆ ಸಿಂಧನೂರ್. ಓಕೆ, ನಮ್ಮ ಎಲ್ಲಾ ಸ್ಪರ್ಧಿಗಳು ಇವತ್ತೇನ್ ಸೆಲೆಬ್ರಿಟೀಸ್ ಆಗಿ ಮಿಂಚ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ನಮ್ಮ ಸಿಂಧನೂರ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಖುಷಿನೇನ್ರಪ್ಪ ನಮ್ಮ ಎಲ್ಲಾ ಸ್ಪರ್ಧಿಗಳಂದ್ರೆ? ಆಕ್ಚುಲಿ ಸಿಂಧನೂರ್ಗೆ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಎಲ್ಲಾ ಸ್ಪರ್ಧಿಗಳು ಏಯ್, ಬಾಳು, ಬಾಯ್. ನೀನೇನು ಸೂಜಿದಾರ ಇಟ್ಕೊಂಡು ಗಿಲ್ಲಿನ welcome ಮಾಡಕ್ ಕಾಯ್ತಾ ಇದ್ಯಾ? ಹಾಡ್ ಮಾತ್ರ ಬರ್ತಾ ಇದೆ, ಇವನು ಆಕಾರ ಬರ್ತಾ ಇಲ್ವಲ್ಲ.
ಹಲೋ,
ತಮ್ಮ ಏನೋ ಮಾಡ್ತಿದ್ದೆ?
ಕ್ಯಾರವಾನ್ದಾಗ ಕುಣಿಸ್ಬಿಟ್ರಕ್ಕ, ನನಗೆ ಗೊತ್ತೇ ಇಲ್ಲ.
ಇವನ್ನ ಕ್ಯಾರವಾನ್ ಕೂರ್ಸಿ ಕರೀತಾನೆ ಇಲ್ಲ. ಓಕೆ, ಬಂದಿದ್ದಾರೆ ಇವಾಗ. ನಮ್ಮ ಎಲ್ಲಾ ಸ್ಪರ್ಧಿಗಳು ಶ್ರೀ ಕ್ಷೇತ್ರ ಮಂತ್ರಾಲಯಕ್ಕೆ ಹೋಗಿ ಬೃಂದಾವನದ ದರ್ಶನವನ್ನ ಮಾಡಿ, ಮಂತ್ರಾಲಯದಲ್ಲಿ ಸರಿಗಮಪ ಪರಿಮಳವನ್ನ ಬೀರಿ ಗುರು ಸಾರ್ವಭೌಮರ ಆಶೀರ್ವಾದವನ್ನ ಪಡ್ಕೊಂಡ್ ಬಂದಿದ್ದಾರೆ. ಸ್ವರಗಳ ಪೂಜೆ ಮಾಡಿ ರಾಗದ ಪರಿಮಳದ ಅಕ್ಷತೆಯನ್ನ ತಗೊಂಡ್ ಬಂದಿದ್ದಾರೆ. ಬನ್ನಿ, ಅದರ ಒಂದು ದೃಶ್ಯವನ್ನ ನೋಡಿ ಕಣ್ತುಂಬ್ಕೊಳ್ಳೋಣ. ಕೆಳಗೆ ಒಂದು ಪ್ರೀತಿಯ ಸ್ವಾಗತದ ಚಪ್ಪಾಳೆ ಬರಬೇಕು ನಿಮ್ ಕಡೆಯಿಂದ. ಬಾಳು, ನಾವು ಉತ್ತರ ಕರ್ನಾಟಕಕ್ಕೆ ಬಂದಿದೀವಿ. ಬಾಳು ಫ್ಯಾನ್ಸ್ ಎಷ್ಟು ಜನ ಇದ್ದೀರಾ ಅಲ್ಲಿ? ಏ, ಇಲ್ಲ ಇಲ್ಲ, ಇನ್ನೊಂದ್ಸಲಿ ಕೇಳ್ತೀನಿ. ಬಾಳು ಫ್ಯಾನ್ಸ್ ಎಷ್ಟು ಜನ ಇದ್ದೀರಿ? ನಾವು ಕೈ ಎತ್ತಿದ್ವಿ ಕಣೋ. ಏ, ಏನೋ ಹೇಳತಮ್ಮ, ನಮ್ಮ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಏನ್ ಹೇಳ್ತೀಯ?
ಇವ್ರ ಬಗ್ಗೆ ಏನ್ ಹೇಳಿದ್ರು ಕಮ್ಮಿನ ಅಕ್ಕ. ಏನ್ ಹೇಳ್ಬೇಕು ಅನ್ನೋದು ಇಂತ ವೇದಿಕೆ ಮೇಲೆ ನಿಂತ ಬಾಯಿ ಬರಂಗಿಲ್ಲ. ಯಾಕಂದ್ರ ಇವ್ರು ನೋಡಿದ ತಕ್ಷಣ ನಾವು ಒಂದ್ ನಮೂನಿ ಗಾಬಾದಂಗ ಆಗ್ಬಿಟ್ಟು, ಇಷ್ಟು ಜನ ಹೆಂಗ ಅಂತೇಳಿ, ಇಷ್ಟೆಲ್ಲ ಯಾರ ಅಭಿಮಾನಿ ಇದ್ದಾರೆ ಅಂತೇಳಿ ಕೈ ಎತ್ತಿದ್ರಲ್ಲ, ಅವ್ರಿಗೆ ನಾ ಯಾವತ್ತು ಋಣಿ ಆಗಿರ್ತೀನಿ ಅಂತ ಹೇಳ್ಬೋದಕ್ಕ ಅಷ್ಟೇ. Thank you, thank you, thank you so much.
ಏ, ಒಂದ್ಸಲಿ ನಮಸ್ಕಾರ ಹೇಳ್ಬಿಡು ಸಿಂಧನೂರ್ಗೆ ನಿನ್ ಸ್ಟೈಲಲ್ಲಿ.
ನಮಸ್ಕಾರ ರೀ ಎಲ್ಲರಿಗೂ. ಆರಾಮದಿರಿಲ್ಲ? ಗೆತ್ತದ್ರೆ ನಾವು ಗೆತ್ತದೇವಿ. Thank you so much.
ಏ, ಒಂದು ಕಿಚ್ಚ ಹಾಡಾಡೋ, ಒಂದೆರಡು ಲೈನ್ ಹಾಡಾಡೋ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ವಿಶಾಲ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿಂತ ಹೊಡಿತನ ಸೀಳ.
ಕುಣಿತಾಳೋ ಕುಣಿತಾಳ, ನನ್ನ ಕಾಲ್ ಹಾಕದ ಕುಣಿತಾಳ, ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಚಪ್ಪಾಳೆ. ಏ,
Thank you.
ಬರ್ಲಿ ಚಪ್ಪಾಳೆ ಬಾಳುಗೆ. ಈಗ ನನಗ್ ಬಹಳ ಇಷ್ಟ ಆಗಿದ್ದಂದ್ರೆ, ಇಲ್ಲಿ ಬರಕ್ಕಿಂತ ಮುಂಚೆ ಲೆಫ್ಟ್ ರೈಟ್ ನೋಡ್ತಾ ಇದೆ, ಎಲ್ಲಾ ಕಡೆ ಕಾರಟಗಿ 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 ಅಂದಾಗೆಲ್ಲ ನಮ್ಗೆ ನಮ್ಮ ಪ್ರೀತಿಯ ದ್ಯಾಮೇಶನೇ ಕಾಣಿಸ್ತಾ ಇದ್ದ. ದ್ಯಾಮೇಶ, ಮುಂದೆ ಬಾ, ನಮ್ಮೂರು ಕಾರಟಗಿ ಹತ್ರ ಬಂದಿದ್ದೀವಿ.
ಎಲ್ರು ಹೇಗಿದ್ದೀರಾ? ಹಾಯ್ ಸಿಂಧನೂರು, ಚೆನ್ನಾಗಿದ್ದೀರಾ?
ಹಲೋ ಮಿಸ್ಟರ್, ನಮ್ಗ್ ಗೊತ್ತು ನಿಮ್ಮೂರ್ ಕಡೆ ಬಂದಿದೀವಿ ಅಂತ. ನಮ್ಮನ್ನೆಲ್ಲ ಹಿಂದೆ ಹಾಕ್ಬಿಟ್ಟ ನೋಡು, ಮುಂದೆ ಹೋಗ್ಬಿಟ್ಟ. ಇಲ್ಲಿ ಬಾರೋ, ಹಿಂದೆ ಒಂದು ಹೂವಿದೆ, ಆ ಹೂವನ್ನೇ ಮರೆಸ್ತಾ ಇದೆಯಲ್ಲ. ಅಂದ್ರೆ ನಾನು ಹೇಳೋ, ಎಷ್ಟು ಜನ ಪ್ರೀತಿ ತೋರಿಸ್ತಾ ಇದಾರೆ ನೋಡು.
ಇಷ್ಟು ದಿನ ಅಕ್ಕ ಬೆಂಗಳೂರಲ್ಲಿ ಆಡ್ತಾ ಇದ್ದೆ, ಇವತ್ ನಮ್ಮೂರಲ್ಲೇ ನಾನು ಆಡ್ತಾ ಇದ್ದೀನಿ ಅಂದ್ರೆ ತುಂಬಾನೇ ಖುಷಿ ಇದೆ ಅಕ್ಕ. ಫುಲ್ ಜಾಲಿ ಜಾಲಿ.
ಏ ಆಕ್ಚುಲಿ ಎಷ್ಟೋ ಜನ ಇಲ್ಲಿ ಬಂದಿರೋರು, ನಿನ್ನ ನೋಡಕ್ ಬಂದಿರೋರು, ನಿನ್ನ ಕೈಯಾರೆ ಹೂನ ತಗೊಂಡಿರ್ತಾರೆ, ತಾವು ಮುಡ್ಕೊಂಡಿರ್ತಾರೆ, ದೇವರಿಗೆ ಅರ್ಪಿಸಿರ್ತಾರೆ. ಇವತ್ತು ಆ ಕಣ್ಣುಗಳು, ಆ ಕೈಗಳು ಇವತ್ತು ನಮ್ಮ ದ್ಯಾಮೇಶನ್ಗೆ ಚಪ್ಪಾಳೆ ಹೊಡೆಯೋದಕ್ಕೆ ಇಲ್ಲಿ ಬಂದಿದೆಯಲ್ಲ, ಇದು ಕಣೋ ನಿಜವಾದ ಸಾಧನೆ ಅಂದ್ರೆ ಇದು ಕಣೋ ದ್ಯಾಮೇಶ. ಆ ಕೈಗಳಿಗೆ, ಆ ಕಣ್ಣುಗಳಿಗೆ, ಆ ಸ್ನೇಹಿತರಿಗೆ ಅವ್ರಿಗೇನ್ ಹೇಳ್ತೀಯ?
ಏನ್ ಹೇಳ್ಬೇಕಕ್ಕ, ಇಷ್ಟು ಪ್ರೀತಿ ತೋರಿಸಿದ್ದಾರೆ. ನನ್ನೆಲ್ಲೋ ಇದ್ದನ್ನ ಕರ್ಕೊಂಬಂದು ಜೀ ಕನ್ನಡ ಕರ್ಕೊಂಬಂದು ಇಷ್ಟೆಲ್ಲ ಬೆಳೆಸಿ ತುಂಬಾ ಸಪೋರ್ಟ್ ಮಾಡಿದೀರಾ. ನೀವು ನನ್ನ ಮನೆ ಮಗ ಅಂತ ನಂಬ್ಕೊಂಡಿದ್ದೀರಾ, ಆ ನಂಬಿಕೆನ ಉಳಿಸ್ಕೊಂಡು ಹೋಗ್ತೀನಕ್ಕ.
ಅದು ಬರ್ಲಿ ಚಪ್ಪಾಳೆ ದ್ಯಾಮೇಶನ್ಗೆ. ಓಕೆ ದ್ಯಾಮೇಶ, ಈ ಊರ್ ಬಗ್ಗೆ ಎಲ್ಲ ಸ್ವಲ್ಪ ಆಮೇಲೆ ಹೇಳ್ತಾ ಇರ್ಬೇಕು, ಯಾವ್ಯಾವ ಫೇಮಸ್ ಅಡ್ಡ ಇದೆ, ನೀನ್ ಎಲ್ಲೆಲ್ಲಿ ಹೋಗ್ತಿರ್ತೀಯ ಅದೆಲ್ಲ ಹೇಳ್ತಾ ಇರ್ಬೇಕು, ಓಕೆನಾ? ಬಟ್ ಅದಕ್ಕಿಂತ ಮುಂಚೆ ನಾನು ಆಗ್ಲೇ ಹೇಳ್ದಂಗೆ ಇವರೆಲ್ಲರೂ ಮಂತ್ರಾಲಯಕ್ಕೆ ಹೋಗಿ ನಮ್ಮ ಸ್ಪರ್ಧಿಗಳು ಗುರು ಸಾರ್ವಭೌಮರ ದರ್ಶನವನ್ನ ಪಡ್ಕೊಂಡ್ ಬಂದಿದ್ರೆ, ಆ ದರ್ಶನವನ್ನ ನಾವೆಲ್ಲ ಈಗ ನೋಡಿ ಆ ಪುಣ್ಯವನ್ನ ನಾವು ಹಂಚ್ಕೊಳ್ಳೋಣ ಬನ್ನಿ. ನಮ್ಮ ಇವತ್ತಿನ ಎಲ್ಲಾ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಪುಣ್ಯ ಮಾಡಿದ್ದಾರೆ. ಇದುವರೆಗೂ ಅವರು ಜನರಿಗಾಗಿ ಹಾಡ್ತಾ ಇದ್ರು, ಇವತ್ತು ರಾಯರಿಗಾಗೆ ಹಾಡಿ ಬಂದಿದ್ದಾರೆ. ಅದು ಮಂತ್ರಾಲಯದಲ್ಲಿ. ಆ ರಾಯರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಗುರುಗಳ ಸಾನ್ನಿಧ್ಯದಲ್ಲಿ ಹಾಡಿದ್ದೀರಾ, ಆ ಆಶೀರ್ವಾದವನ್ನ ಪಡ್ಕೊಂಡು ಇವತ್ತು ಈ ಸಿಂಧನೂರಿಗೆ ಬಂದಿದ್ದಾರೆ. ಇನ್ನೇನು ಗ್ರ್ಯಾಂಡ್ ಫಿನಾಲೆ ಹತ್ರ ಆಗುವಂತಹ ಸಮಯ. ಈ ಸಂದರ್ಭದಲ್ಲಿ ರಾಯರ ಆಶೀರ್ವಾದ ಸಿಕ್ಕಿರೋದು ಇವರೆಲ್ಲರ ಪುಣ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ರಶ್ಮಿ, ನಿಮ್ಮ ಅನುಭವ ಆ ಸಾನ್ನಿಧ್ಯದಲ್ಲಿ, ಗುರುಗಳ ಸಾನ್ನಿಧ್ಯದಲ್ಲಿ ಅವ್ರಿಗಾಗಿ ಹಾಡಿದಂತಹ ಒಂದು ಅನುಭವ ಹೇಗಿತ್ತು?
ತುಂಬಾನೇ ಖುಷಿ ಆಯ್ತು ಮ್ಯಾಮ್. ಆಕ್ಚುಲಿ ನಮ್ಮ ಸಿಂಧನೂರ್ ಅಂದ್ರೆ ಏನು ಜನ ಅಪ್ಪ, ಒಂದು ಬಹಳ ಜನ, ನಮ್ಮ
ಹೌದೌದು, ಬಹಳ ಜನ.
ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ಳುತ್ತಾ, thank you so much.
Thank you Shivani. And ಎಲ್ಲ ಕಂಟೆಸ್ಟೆಂಟ್ಸ್ ಕಡೆನ ಒಂದು ಹಾಯ್ ಹೇಳ್ಸ್ಬಿಡೋಣ. ಸಿಂಧನೂರ್ ನಿಮ್ಮೂರಲ್ಲಿ ಈ ತರ ಇರಕ್ ಚಾನ್ಸೇ ಇಲ್ಲ ನೋಡಿ. ಅಮ್ಮ ಮಾಡಿದ ಕೊಬ್ಬರಿ ಎಣ್ಣೆ ಯಾರಿಗೆ ಬೇಕಾದಲ್ಲಿ ನನ್ನನ್ನು ಸಂಪರ್ಕಿಸಿ. ಒಂದು ಬ್ರಾಂಚ್ ಇಲ್ಲಿ ಕೂಡ ಓಪನ್ ಮಾಡಲಾಗುತ್ತೆ ಸದ್ಯದಲ್ಲೇ. ಹೇಳು ಬೇಬಿ, ಹೆಂಗ ಅನ್ಸ್ತಿದೆ ಸಿಂಧನೂರ್ ಬಂದು? ಟಕ್ ಟಕ್ ಅಂತ ಹೇಳು. ನಮಸ್ಕಾರ ಸಿಂಧನೂರು, ಏ ಅದು ಪವರ್. ಹೇಗಿದ್ದೀರಾ? ಹೌದು, ಇಲ್ಲಿ ಬಂದು ಖುಷಿ ಆಗತ್ ಬಿಡು. ಇವಳು ಎಷ್ಟ್ ನೀರ್ ಖರ್ಚಾಯ್ತು ಹೇಳು ಕೂದಲು ತೊಳೆಯಕ್ಕೆ. ಹಾ, ನೀ ಹೇಳ್ ಬೇಬಿ, ನೀ ಹೇಳು.
ಸಿಂಧನೂರು, ಹೇಗಿದ್ದೀರಾ?
ಅವಳು ಸಿಂಗರ್ ಅಲ್ವಾ, ಅದಕ್ಕೆ ಅವಳು ಅಷ್ಟೇ. ಸಿಂಧೂರು ಹೇಗಿದ್ದೀರಾ? ಇವಳು ವಾಯ್ಸ್ ಸುದೀಕ್ಷಾ ವಾಯ್ಸ್ ಹೆಂಗೆ ಅಂದ್ರೆ ಇಲ್ಲಿ ಬರೀ ಉಸಿರು ಮಾತ್ರ ಬರುತ್ತೆ. ಹೇಳಮ್ಮ. ನಮಸ್ಕಾರ ಸಿಂಧನೂರು, ಹೇಗಿದ್ದೀರಾ? ಎಲ್ಲಿಂದ ಬರ್ತೀರಾ ಲಹರಿ? ಏ, ನಾನು ಸಿಂಧನೂರ್ಗೆ ನಿಜವಾಗ್ಲೂ thanks ಹೇಳ್ಬೇಕು. ಲಹರಿ ಧ್ವನಿಯನ್ನ ನಾವು ಹಾಡಲ್ ಬಿಟ್ಟು ಬೇರೆ ಯಾವ ಟೈಮಲ್ಲಿ ಕೇಳಲೇ ಇಲ್ಲ. ಸಿಂಧನೂರು ನಿಮ್ಮ ಪವರ್ ಹಂಗಿದೆ ಕಣ್ರಿ. Super super. ನೀನ್ ಹೇಳ, ನೀನ್ ಬಂದ್ ಮುಂದೆ ಬಂದ್ ಹೇಳಿ ಇನ್ನೊಂದ್ಸಲಿ. ಸಿಂಧನೂರು ಜೋಶಲ್ಲಿ ಹೇಳು, ಅದೇ ಜೋಶಲ್ಲಿ. ನಮಸ್ಕಾರ ಸಿಂಧನೂರು, ಹೇಗಿದ್ದೀರಾ ಎಲ್ಲ? Super baby, super super. ಹಾ, ಈಗ ನಮ್ಮ ಭೂಮಿಕಾ ಗಡ.
ಪುಣ್ಯ.
ಪುಣ್ಯನ ಯಾಕೆ ಹಂಗೆ ಹೇಳ್ತಾ ಇದ್ಯಾ? ನಿಮ್ಮನ್ನ ನೋಡ್ತಾರ ನನ್ ಪುಣ್ಯ, ಆತರ ಭಯ ಆಗೋಯ್ತು ನನ್ಗೆ. ಅಯ್ಯೋ, ಹಂಗೆ ಹೇಳ್ದ ಅವನು. ಬೇಬಿ ನೀನ್ ಹೇಳ್ ಬೇಬಿ, ಆಗತ್ತಾ?
ನಮಸ್ಕಾರ ಸಿಂಧನೂರು, ಹೇಗಿದ್ದೀರಾ? ನಮಸ್ಕಾರ ರೀ ಸಿಂಧನೂರು, ಹೆಂಗಿದೆ ಎಲ್ಲರ?
ಇವನ್ನ ಚೆನ್ನಾಗ್ ನೋಡ್ಕೊಳ್ಳಿ, ಹುಡುಗಿರಿಗೆ ಇವನ್ ನಂಬರ್ ಬೇಕಾಗ್ಬೋದು. ನಂಬರ್ ಹೇಳ್ಬೇಡ ಕಣೋ.
ನಮಸ್ಕಾರ ಎಲ್ರಿಗೂ. ನಿಮ್ಮನ್ನೆಲ್ಲಾರು ನೋಡಿ ತುಂಬಾ ಖುಷಿ ಆಯ್ತು. ನಿಮ್ಮನ್ನೆಲ್ಲಾರು ಮನೋರಂಜನೆ ಮಾಡಲಿದ್ದೇವೆ, ಮನೋರಂಜಿಸಲಿದ್ದೇವೆ. ಕಾಯ್ತಾ ಇರಿ, ನಿಮ್ಗೆ ಇಷ್ಟವಾಗಿರೋ ಹಾಡುಗಳನ್ನ ಹಾಡ್ತೇವೆ. ಫುಲ್ ಮಜಾ ಮಾಡಿ.
ನನ್ ಮೈಕ್ ವರ್ಕ್ ಆಗ್ತಾ ಇಲ್ಲ, ಇದು ಮೈಕ್ ಅಷ್ಟೇ ಸೈಜ್ ಬಂದಿದೆ. ಹಾಯ್ ಹೇಳು ಬೇಬಿ ನೀನು. ಹಾಯ್ ಸಿಂಧನೂರ್ ಹೇಳು.
ಸಿಂಧನೂರು.
ಫ್ಲೈ ಕಿಸ್ ಕೊಡು, ಎಲ್ಲಾರ್ಗು ಒಂದ್ ಫ್ಲೈ ಕಿಸ್ ಕೊಡು. ಅವಳು ಒಂಥರ ಕ್ಯೂಟಿ ನಮ್ ಕಾರ್ಯಕ್ರಮದ್ದು. ಈ ಎಲ್ಲಾ ಸ್ಪರ್ಧಿಗಳು ನಿಮಗೋಸ್ಕರ ಅದ್ಧೂರಿ ಮನೋರಂಜನೆಯನ್ನ ಕೊಡಲಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇವರ ಜೊತೆ ಇರ್ಲಿ. ಬನ್ನಿ ಧಾಮ್ ಧೂಮ್ ಅಂತ ಸಿಂಧನೂರಲ್ಲಿ ಸರಿಗಮಪ ಸಂಗೀತ ಮಹೋತ್ಸವ ಸೆಲೆಬ್ರೇಟ್ ಮಾಡೋಣ. ಬರ್ಲಿ ಜೈಕಾರ ನಮ್ಮ ಸಿಂಧನೂರ್ಗೆ. All the best. ಅಂದ್ರೆ ಹೋಗ್ಬೇಕು ಕಣ್ರು.